ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯನ್ನು ನೋಡೋಣ. ಗೀತಾ ಧಾರಾವಾಹಿಯಲ್ಲಿ ಬೆಡ್ರೂಮಲ್ಲಿ ಗೀತಾ ಮತ್ತು ವಿಜಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ. ಗೀತಾ ಬಟ್ಟೆಗಳನ್ನು ಮಡಚಿಡ್ತಾ ಇರ್ತಾಳೆ. ವಿಜಿ ನಿನ್ನೆ ರಾತ್ರಿ ಕಳ್ಳ ರೂಮಿಗೆ ನುಗ್ಗಿದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಗೀತಾ ಕೇಳ್ತಾಳೆ, ಏನು ವಿಜಿ ಇನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದೆಯಾ? ನಾವು ಸಿಟಿಯಿಂದ ಬಂದಿರೋರು ಅಂತ ಅವ್ರಿಗೆ ಗೊತ್ತು, ನಮ್ಮ ಹತ್ರ ದುಡ್ಡಿರುತ್ತೆ ಅಂದ್ಕೊಂಡು ಕದಿಯೋದಕ್ಕೆ ಬಂದಿರಬೇಕು. ಅದ್ರ ಬಗ್ಗೆನೇ ಟೆನ್ಷನ್ ಮಾಡಿಕೊಂಡು ಕೂತ್ಕೊಂಡ್ರೆ ಹೇಗೆ? ಟೆನ್ಷನ್ ಮಾಡ್ಕೊಳ್ಳದೆ ಹೇಗಿರೋದು ಗೀತಾ? ನಾವು ದುಡ್ಡು ಕೊಟ್ಟು ಸ್ವಲ್ಪ ಹೊತ್ತು ಆಗಲಿಲ್ಲ, ಆವಾಗಲೇ ಅಷ್ಟು ಬೇಗ ಈ ಮನೆಯಲ್ಲಿ ದುಡ್ಡಿದೆ ಅಂತ ಯಾರಿಗೆ ಹೇಗೆ ಗೊತ್ತಾಯಿತು? ಗೊತ್ತಾಯಿತು ಅಂತಾನೇ ಇಟ್ಕೊಳ್ಳೋಣ. ಅವನು ಅವ್ರ ರೂಮ್ಗೆ ಹೋಗದೆ ನಮ್ಮ ರೂಮ್ಗೆ ಯಾಕೆ ಬಂದ? ಹಾಗಿದ್ರೆ ಅವನು ದುಡ್ಡನ್ನು ಕಳ್ತನ ಮಾಡಲಿಕ್ಕೆ ಬಂದಿಲ್ಲ. ಅಂಕಲ್ ಹೇಳ್ದಾಗೆ ಆ ಬೇರುಂಡ ಏನಾದರೂ ನನಗೆ ತೊಂದರೆ ಕೊಡೋದಕ್ಕೆ ಬಂದಿದ್ದಿದ್ರೆ ಡೈರೆಕ್ಟ್ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದ. ಅದನ್ನು ಬಿಟ್ಟು ಈ ಬ್ಯಾಗನ್ನೆಲ್ಲ ಯಾಕೆ ಹುಡ್ಕಾಡ್ತಾ ಇದ್ದ? ಇದೇನರ್ಥ? ಅವನು ಕಳ್ಳ ಅಲ್ಲ, ಬೇರುಂಡನೂ ಅಲ್ಲ, ಬೇರೆ ಯಾರೋ ಇಲ್ಲಿಗೆ ಬಂದಿದ್ದಾರೆ. ಅಂದರೆ ನಾವು ಈ ಊರಿಗೆ ಬಂದಿರೋದು ಯಾರಿಗಾದರೂ ಅನುಮಾನ ಬಂದಿದ್ಯಾ ಅಂತ ಗೀತಾ ವಿಜಿ ಹತ್ರ ಕೇಳ್ತಾಳೆ. ವಿಜಿ ಹೇಳ್ತಾನೆ, ಬರೀ ಅನುಮಾನ ಮಾತ್ರ ಅಲ್ಲ ಗೀತಾ, ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಿದೆ.